2 ಲಕ್ಷ ರು ಬೆಲೆ ಬಾಳುವ ಕೊಬ್ಬರಿ ಕಳ್ಳತನ, ದೂರು ದಾಖಲಿಸಲು ಹಿರಿಸಾವೆ ಪೊಲೀಸರ ಮೀನಾಮೇಷ. ಚನ್ನರಾಯಪಟ್ಟಣ ತಾಲೂಕು ಕಸರನಹಳ್ಳಿ ಗ್ರಾಮದ ರೈತ ಜಗದೀಶ್ ಕೊಬ್ಬರಿಯ ಸಿಪ್ಪೆ ತೆಗೆದು 22ಕ್ಕೂ ಹೆಚ್ಚು ಚೀಲದಲ್ಲಿ ಸಂಗ್ರಹಿಸಿಟ್ಟಿದ್ದರು. ಇದು ಈಗ ಕಳ್ಳತನವಾಗಿದೆ. ಈ ಬಗ್ಗೆ ಸಿಸಿ ಕ್ಯಾಮೆರಾದಲ್ಲಿ ಸಂಪೂರ್ಣ ಸೆರೆಯಾಗಿದೆ. ಟಾಟಾ ಇಂಡಿಕಾ ಕಾರ್ನಲ್ಲಿ ತಡರಾತ್ರಿಯ ವೇಳೆ ಕಳ್ಳರು ಆಗಮಿಸಿ ಮನೆಯ ಮುಂಭಾಗ 3-4 ಸಲ ಸಂಚಾರ ಮಾಡಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವುದಲ್ಲದೆ, ಮೊಬೈಲ್ನಲ್ಲಿ ಮಾತನಾಡಿರುವ ಧ್ವನಿಯೂ ಸಹ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಸಿಸಿ ಕ್ಯಾಮೆರಾದ ಫೂಟೇಜ್ ಅನ್ನು ಹಿರಿಸಾವೆ ಪೊಲೀಸ್ ಠಾಣೆಗೆ ಜಗದೀಶ್ ತಲುಪಿಸಿದ್ದು ದೂರು ನೀಡಿದ್ದಾರೆ. ಆದರೆ ಹಿರಿಸಾವೆ ಪೊಲೀಸರು ಪ್ರಕರಣ ದಾಖಲಿಸದೆ ಬೇಜವಾಬ್ದಾರಿತನ ತೋರುತ್ತಿದ್ದಾರೆ.
ಈಗ ಒಳಗ್ ಬಂದಿರೋದ್ ನೋಡ್ಬೇಕು.
ತಿರ್ಗಾ ಅಲ್ಲಿಗೆ ಹೋಗ್ಯವನಲ್ವಾ ಅತ್ತಗೆ?
ಆಗ 2:30 ಬೆಳಿಗ್ಗೆ ಬಂದ, ಈಗ 1:30 ಒಂದ್ಸತಿ ಬಂದ್ಬಿಟ್ಟು ಹೋಗ್ಯಾನ. ಈಚೆ ಈಚೆ ಪೂರ್ತಿ ನೋಡಿದ್ರೆ ಬಂದ್ ಬರೋದು ಗೊತ್ತಾಯ್ತದೆ.
ಮುಕ್ಕಾಲು ಗಂಟೆ ಆದ್ಮೇಲೆ.
ನೋಡಿ ಈಗ ತಡಿ ಈಗ.
ಆನ್ ಮಾಡು, ಆನ್ ಮಾಡು, ಆನ್ ಮಾಡು. ಆನ್ ಮಾಡ್ದಾ?
ಕರೆಕ್ಟಾಗಿ ಗಮನಿಸು ಯಾರ್ದು ಅಂತ.
ಈ ಕಡೆ ಬಾರ ಮಕ್ಳೇ, ಇಲ್ಲಿ.
ಬೇಕು ಅಂತ ಏನಾರ ಎಳ್ಕೊಂಡವನ ಏನು ಅಂತಾನೆ ಗೊತ್ತಾಯ್ತಿಲ್ಲ. ಅವ್ನು ಈ ಊರನ್ನಂತೂ ಅಲ್ಲ ಬಿಡಮ್ಮ.
ಹೇಳ್ಕೊಂಡಾ?
ಬಂದ ಈಗ.
ಯಾವ್ದು Indica?
Same car, same car.
Indica car ಇದು.
ಅದು ನಂಬರ್ ಏನಾದ್ರು ಕಾಣ್ಸಕ ನೋಡಕ್ಕಾಯ್ತದ?
ನಂಬರ್
ಅದು ಚೆನ್ನಾಗಿ ಕಾಣ್ತಾ ಇದೆ, ಒಂಚೂರು ಪ್ರೆಸ್ ಆಗ್ಬಿಡೋದು.
ಹ್ಞೂ, 1:30 ಕರೆಕ್ಟ್ ಟೈಮಿಂಗ್ಸ್ ಎಲ್ಲ ಕ್ಯಾಚ್ ಮಾಡಿ.
ಈಗ ಚೆನ್ನಾಗೇ ನಡೀತಾವ್ರೆ.
ಚೆನ್ನಾಗಿ ನಡೀತಾವನಪ್ಪ ಈಗ.
ಏನೂ ಆಗಿಲ್ಲ.
ಈಗ ಎಡ್ಕ ಎಡ್ಕ ಜೋಬಿಗೆ ಕೈ ಹಾಕೊಂಡು ಹೋಯ್ತಾವನಪ್ಪ. 1:30 2:30 ಹೋಯ್ತಲ್ವಾ?
ಹ್ಞೂ, ಅದು ಐತೆ.
ಅದಕ್ಕಿಂತ ಮುಂಚೆದು
ಈಗ ಒಳಗ್ ಬಂದಿರೋದ್ ನೋಡ್ಬೇಕು.
ತಿರ್ಗಾ ಅಲ್ಲಿಗೆ ಹೋಗ್ಯವನಲ್ವಾ ಅತ್ತಗೆ?
ಆಗ 2:30 ಬೆಳಿಗ್ಗೆ ಬಂದ, ಈಗ 1:30 ಒಂದ್ಸತಿ ಬಂದ್ಬಿಟ್ಟು ಹೋಗ್ಯಾನ. ಈಚೆ ಈಚೆ ಪೂರ್ತಿ ನೋಡಿದ್ರೆ ಬಂದ್ ಬರೋದು ಗೊತ್ತಾಯ್ತದೆ.